ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channelಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ವಾರಾಹಿ ಗಾಯತ್ರಿ ಅಂತಂದ್ಬಿಟ್ಟು. ಯಾಕೆ ಅಂತಂದರೆ ವಾರಾಹಿ ಅಂತಂದರೆ ನಿಮಗೆಲ್ಲ ಗೊತ್ತಿದೆ. ಮುಂದಿನ ಈ ಒಂದು ಅಮಾಸೆ ಆದಮೇಲೆ ವಾರಾಹಿ ಅಂದರೆ ಗುಪ್ತ ವಾರಾಹಿ ಪೂಜೆ ಅಂತ ಬರ್ತಾ ಇದೆ. ಏಕೆ ಅಂತಂದರೆ ಆ ಒಂದು ದೇವಿನ ಪೂಜೆ ಮಾಡಿದಾಗ, ಅವಳ ಒಂದು ವ್ರತವನ್ನು ಮಾಡಿದಾಗ ನಿಮಗೆ ಅಧಿಕವಾದ ಒಂದು ಲಾಭ ಅನ್ನೋದಿರುತ್ತೆ, ಸಾಕಷ್ಟು ಕಷ್ಟಗಳು ಪರಿಹಾರ ಆಗುತ್ತೆ. ಆ ಯಾಕೆಂದರೆ ಆ ದೇವಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡಿ ಬೇಗ ಒಲಿಯುವಂಥವಳು ದೇವಿ ಇವಳು. ಹಾಗಾಗಿ ಮುಂದೆನೇ ನಾನು ನಿಮಗೆ ಇದನ್ನು ಸಿದ್ಧಿ ಮಾಡಿಕೊಂಡು ಆ ದೇವಿನ ಪ್ರಾರ್ಥನೆ ಮಾಡಿ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಿ, ನಿಮ್ಮಲ್ಲಿರೋ ದಾರಿದ್ರ್ಯ ದೂರ ಮಾಡ್ಕೊಳ್ಳಿ ಅಂತ ಒಂದು ಅನ್ನೋ ಉದ್ದೇಶಕ್ಕೆ ನನಗೆ ಇದನ್ನು ಕೊಡ್ತಾ ಇದ್ದೀನಿ. ಇದನ್ನು ನೀವು ಒಂದು ಚಕ್ರ ಮಾಡಬೇಕು. ನಿಮ್ಮಲ್ಲಿ ಯಾವ ಚಕ್ರ ಇದ್ದರೂ ಪರವಾಗಿಲ್ಲ, ಈ ಚಕ್ರನೇ ಅಂತಲ್ಲ, ಇಲ್ಲ ನಾನು ಚಕ್ರ ಕೊಡಿ ಕೂಡ ನಾನು ತೋರಿಸ್ತೀನಿ ನನ್ನ ಚಕ್ರನ. ಆ ಚಕ್ರನ ಒಂದು ತಾಮ್ರ ಚಕ್ರ ತ ಇದು ಬರುತ್ತಲ್ವ ರೇಕು, ಅದ್ರಲ್ಲಿ ಬರ್ಕೋಬೋದು. ಇಲ್ಲಾಂದರೆ ನಿಮ್ಮಲ್ಲೇ ಯಾವ್ದಾದ್ರು ಒಂದು ಚಕ್ರ ಇದ್ದರೂ ಪರವಾಗಿಲ್ಲ, ಅಥವಾ ಯಾವ್ದಾದ್ರು ಒಂದು ದೇವಿದು ಮಾಮೂಲಿ ಎಲ್ಲರ ಮೇಲೂ ಒಂದು ಚಕ್ರ ಯಾವುದಾದ್ರೂ ಚಕ್ರ ಇದ್ದೇ ಇರುತ್ತೆ, ಆ ಚಕ್ರನೇ ಈ ವಾರಾಹಿ ಚಕ್ರ ಅಂತ ಹೇಳ್ಕೊಂಡು. ಯಾಕೆಂದರೆ ಹೆಣ್ಣು ದೇವ್ರದ್ದು ಯಾವುದೇ ಇದ್ರೂ ದುರ್ಗೆ, ಕಾಳಿ, ಲಕ್ಷ್ಮಿ ಎಲ್ಲ ಒಂದೇ, ರೂಪ ಹಲವು ಇರುತ್ತೆ, ನಾಮಗಳು ಹಲವು ಇರುತ್ತೆ. ಹಾಗಾಗಿ ಒಂದೊಂದು ರೂಪಕ್ಕೆ ಒಂದೊಂದು ಹೆಸರನ್ನ ಇಟ್ಕೊಂಡಿರ್ತಾರೆ. ಹಾಗಾಗಿ ನಾವೇನು ಮಾಡ್ತೀವಿ, ಇದನ್ನು ಪ್ರತಿದಿನ ನೀವು ಶುದ್ಧವಾದ ಮೇಲೆ ಒಂದು ಸಾವಿರದಂತೆ, ಏನು ಜಾಸ್ತಿ ಇಲ್ಲ, ಅದು ಒಂದು ಮೂರನೇ ಇದೆ, ಆದರೂ ಭಾಳ ಚಿಕ್ಕದಾಗಿದೆ, ಒಂದು ಕ್ಷಣದಲ್ಲಿ ಕೂಡ ಹೇಳ್ಕೊಬೋದು, ಒಂದು ನಿಮಿಷ ಕೂಡ ಹಿಡಿಯಲ್ಲ ಈ ಮಂತ್ರ ಹೇಳೋಕ್ಕೆ. ಒಂದು ಸಾವಿರದಂತೆ ಜಪ ಮಾಡ್ತಾ ನೀವು ಶ್ರೀಚಕ್ರ ಪೂಜೆ, ಯಾರಾದರೂ ಮೈ ಶ್ರೀಚಕ್ರ ಇತ್ತು ಅಂತಂದರೆ, ನಂಗೆ ಸಾಕಷ್ಟು ಜನ ಕೇಳ್ತಿದ್ರು, ಶ್ರೀ ಶ್ರೀಚಕ್ರ ಇದೆ ನಮ್ಮ ಮನೇಲಿ, ಹೆಂಗೆ ಪೂಜೆ ಮಾಡೋದು ಅಂತ ಗೊತ್ತಿಲ್ಲ, ಆ ಥರ ಅಂತೆಲ್ಲ ಕೇಳಿ. ಇವಾಗ ಅದನ್ನು ಸಮಯ ಬಂದಿರೋದ್ರಿಂದ ಇದನ್ನು ತಿಳ್ಕೊಳ್ಳಿ. ಇದನ್ನು ಈ ಒಂದು ಸಾವಿರ ಸಲ ಹೇಳಿ ಇದನ್ನು ಜಪ ಮಾಡ್ತಾ ನಿಮ್ಮ ಮನೇಲಿ ಏನಾದ್ರು ಇದ್ದರೆ ಶ್ರೀಚಕ್ರ ಆಗ್ಬೋದು, ಬೇರೆ ಚಕ್ರ ಆಗ್ಬೋದು, ಆ ಮಾಡ್ತಾ ಇದ್ದರೆ ನಿಮಗೆ ಎಂಥ ಶತ್ರುಗಳಿದ್ದರು, ಎಂಥ ಪ್ರಚಂಡವಾದ ಶತ್ರುಗಳಿದ್ದಾರೆ ಅಂದರು ಅವ್ರನ್ನ ನಿಗ್ರಹಿಸುವಂಥ ಒಂದು ಶಕ್ತಿ ನಿಮ್ಮಲ್ಲಿ ಬಂದ್ಬಿಡುತ್ತೆ. ನಿಮಗೆ ಒಂದು ಜಯ ಅನ್ನೋದು ನಿಮಗೆ ಸಿಗುತ್ತೆ. ನೀವು ಯಾವ ಕೆಲಸ ಮಾಡಲಿ, ಯಾವ ಕಾರ್ಯ ಮಾಡಲಿ, ಆ ಒಂದು ಜಯ ಅನ್ನೋದು ನಿಮಗಾಗುತ್ತೆ. ಮತ್ತು ಇದರಿಂದ ಏನಪ್ಪ ಅಂದರೆ ಶತ್ರು ನಾಶ ಆಗ್ತಾನೆ. ಯಾಕೆ ಅಂದರೆ ವಾರಾಹಿ ನಿಮಗೆ ಸಾಮಾನ್ಯ ನಾನು ಒಂದು ಕೆಲವೊಂದು ಇದರಲ್ಲಿ ನಾನು ಕೊಟ್ಟಿದ್ದೆ, ವಾರಾಹಿ ಅಂದರೆ ಏನು, ಅವಳು ಯಾಕಾಗಿ ಬಂದಿದ್ದಾಳೆ ಅನ್ನೋದು ನಾನು ಕೆಲವೊಂದು ವೀಡಿಯೋ ಕೂಡ ಮಾಡಿದ್ದೆ. ಅದೇ ಇದರಲ್ಲಿ ಮಾಡಿಲ್ಲ, ಬೇರೆ ನಾನು ಚಾನಲಲ್ಲಿ ಮಾಡಿದ್ದೀನಿ.
ಅವಳ ಒಂದು ಹನ್ನೆರಡು ದ್ವಾದಶ ಹನ್ನೆರಡು ನಾಮಗಳನ್ನ ಹೇಳ್ಕೊಂಡ್ರೆ ದಿನದಲ್ಲಿ ನಿಮ್ಮ ಎಷ್ಟೋ ಕ ಕಷ್ಟಗಳು ಕೂಡ ಅದನ್ನು ಪರಿಹಾರ ಮಾಡ್ತಾಳೆ. ಸಾಕಷ್ಟು ಇದೆ, ನೀವು ಗೂಗಲಲ್ಲಿ ಹೊಡೆದು ನೋಡ್ಬೋದು. ಅವಳ ಒಂದು ಮೂಲ ಮಂತ್ರ ಕೂಡ ಹೇಳ್ಕೊಬೋದು. ಅಥವಾ ಹನ್ನೆರಡು ನಾಮಗಳಿದ್ದಾವೆ, ಹದಿನೈದು ನಾಮಗಳಿದ್ದಾವೆ, ನೂರ ಎಂಟು ನಾಮಗಳಿದ್ದಾವೆ. ಇದರಲ್ಲಿ ನಿಮ್ಗೆ ಯಾವುದಾಗುತ್ತೋ ಅದನ್ನು ನೀವು ಮಾಡ್ಕೋಬೋದು. ಏಕೆಂದರೆ ಈಗ ಮುಂದೆ ಬರೋ ಅಮಾಸೆ ಕಳೆದ ಮೇಲೆ ಗುಪ್ತ ವಾರಾಹಿ ನವರಾತ್ರಿ ಬರುತ್ತೆ. ಆಗ ಇದು ನೀವೆಲ್ಲ ಸಿದ್ಧಿ ಮಾಡಿ ಇಟ್ಕೊಂಡಾಗ ಆವಾಗ ನೀವು ಕಣ್ಮುಚ್ಕೊಂಡು ಕೂತ್ಕೊಂಡು ಜಪ ಮಾಡ್ಬೋದು. ಆ ಒಂಬತ್ತು ದಿವಸನೂ ಮಾಡಿದಾಗ ನಿಮ್ಗೆ ಅದೇ ಸಾಕು. ನಿಮಗೆ ಅಷ್ಟು ಅದ್ಭುತವಾಗಿ ನಿಮ್ಮಲ್ಲಿ ಒಂದು ದೇಹದಲ್ಲಿ ಶಕ್ತಿನೂ ಬರುತ್ತೆ. ದುಷ್ಟರು ಕೂಡ ನಾಶ ಆಗ್ತಾರೆ. ಅವ್ರು ಎಂಥ ಪ್ರಚಂಡರಾಗಿದ್ದರೂ ಕೂಡ ಅದು ಅವರೇನು ನಿಮ್ಮನ್ನು ಮಾಡಲಿಕ್ಕಾಗಲ್ಲ. ನಿಮ್ಮಲ್ಲಿ ಯಾವುದೇ ಕೆಲಸ ಮಾಡಿದ್ರು ಜಯ ಅನ್ನೋದು ನಿಮಗೆ ಕಟ್ಟಿಟ್ಟ ಬುತ್ತಿ. ಅಷ್ಟು ಶಕ್ತಿವಾದಂಥ ಈ ವಾರಾಹಿ ದೇವಿದು ಇದನ್ನು ಮಾಡಿಕೊಂಡು ತದನಂತರ ಕೂಡ ನೀವು ಈ ಲಲಿತಾ ಸಹಸ್ರನಾಮಾವಳಿ ಕೂಡ ಹೇಳ್ಕೊಬೇಕು. ಇದ್ರ ಜೊತೆಗೆ ಇದು ಹೇಳ್ದಾದ ನಂತರ ಈ ಲಲಿತಾ ಸಹಸ್ರನಾಮಾವಳಿ ಏನು ಒಂದು ಪಾರಾಯಣ ಮಾಡ್ತೀರಾ, ಅದು ಮಾಡ್ತಾ ಇದ್ದಾಗ ಇನ್ನೂ ಭಾಳ ಅದ್ಭುತವಾಗಿ, ಯಾಕೆ ವಾರಾಹಿ ಅಂದರೆ ಅವಳೇ, ಲಲಿತಾ ಪರಮೇಶ್ವರಿ ಅಂದರೆ ಅವಳೇ, ದುರ್ಗೆ ಅಂದರೆ ಅವಳೇ, ಕಾಳಿ ಅವಳೇ, ಎಲ್ಲ ಒಂದು ಇರೋದ್ರಿಂದ ಈ ಲಲಿತಾ ಸಹಸ್ರನಾಮಾವಳಿ ಕೂಡ ಹೇಳೋದ್ರಿಂದ ನಿಮಗೆ ಸಹಸ್ರನಾಮ ಅಂತ ನಾವು ಮಾಮೂಲಿ ಹೇಳ್ತೀವಿ. ಏಕೆಂದರೆ ಬೆಳಗ್ಗೆ ಎದ್ದು ಸಹಸ್ರನಾಮಾವಳಿ, ಲಲಿತಾ ಸಹಸ್ರನಾಮಾವಳಿ ಅಥವಾ ವಿಷ್ಣು ಸಹಸ್ರನಾಮಾವಳಿ ಕೇಳೋದ್ರಿಂದಲೇ ನಮಗೆ ಎಷ್ಟೋ ಕಷ್ಟಗಳು ಪರಿಹಾರ ಆಗ್ತವೆ. ಕೆಲವು ದುಷ್ಟ ಜನಗಳು ಇರ್ತಾರೆ, ಏನೋ ಒಂದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆದರೂ ಅಂದರೆ ಸಾಕು, ಅಲ್ಲಿ ಏನೋ ಒಂದು ಮಾಡೋದು, ದೇವ್ರುಗಳ ಹೋಗಿ ಅಯ್ಯೋ ಅವ್ರು ಹಿಂಗಾಗ ಹಂಗಾಗ ಅವ್ರು ಇಂಪ್ ಇಂಪ್ರೂವ್ಮೆಂಟ್ ಆಗಿಬಿಟ್ರು ಹಾಗೆ ಆ ರೀತಿ ಎಲ್ಲ ಮಾತಾಡೋದು, ಇದೆಲ್ಲ ಮಾಡ್ತಿರ್ತಾರೆ. ಕೆಲವು ದುಷ್ಟ ಜನ, ದುಷ್ಟ ಮನಸ್ಸೇ ಅವ್ರಿಗೆ, ಒಳ್ಳೆಯದು ಬರೋದೇ ಇಲ್ಲ. ಅಂದರೆ ಕೆಲವ್ರಿಗೆ ಬ್ಲಡ್ಡಲ್ಲೇ ಅದು ಬಂದ್ಬಿಟ್ಟಿರುತ್ತೆ, ಏನೂ ಮಾಡಲಿಕ್ಕಾಗಲ್ಲ. ಅಂಥವ್ರ ಹತ್ರ ನಾವು ಈ ಅದೇ ಹೇಳ್ತಾರೆ, ಹಂದಿ ಜೊತೆಲಿ ಗುದ್ದಾಡೋದ್ಕಿಂತ ಸಗಣಿ ಜೊತೆಲಿ ಗುದ್ದಾಡು ಅಂತ. ಆ ರೀತಿ ಈ ಮಹಾತಾಯಿ ಈ ವಾರಾಹಿನ ನೀವು ಹಿಡ್ಕೊಂಡು ನೀವು ಅವಳ ಒಂದು ಪೂಜೆ ಮಾಡಿ, ಅವಳ ಒಂದು ಸಹಸ್ರನಾಮಾವಳಿ ಹೇಳ್ಕೊಂಡು, ಲಲಿತಾ ಸಹಸ್ರನಾಮಾವಳಿ ಹೇಳ್ಕೊಂಡು ನೀವು ಆ ಜಪನ ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದಕ್ಕಿನ್ನೂ ನಿಮಗೆ ಯಾರಿಗಾದರೂ ಈ ಒಂದು ವಾರಾಹಿ ಬಗ್ಗೆ ಯಾವಾಗ ಮಾಡಬೇಕು ಏನು ಈಗಾಗಲೇ ಸಾಕಷ್ಟು ಗೊತ್ತಿರುತ್ತೆ. ಅಕಸ್ಮಾತ್ ಇನ್ನೂ ಯಾರೋ ಗೊತ್ತಿಲ್ಲದಿರೋ ಅಂಥವ್ರಿಗೆ ಏನಾದರೂ ಹೇಗೆ ಮಾಡೋದು, ಯಾವತ್ತು ಮಾಡೋದು ಅನ್ನೋದು ಏನಾದರೂ ನಿಮಗೆ ಬೇಕು ಅಂತ ನೀವು ಕಾಮೆಂಟಲ್ಲಿ ಹಾಕಿದ್ರೆ ಅದ್ರ ಬಗ್ಗೆ ನಾನು ಯಾವತ್ತು ಮಾಡೋದು, ಹೆಂಗೆ ಮಾಡೋದು, ಎಷ್ಟೊತ್ತಲ್ಲಿ ಮಾಡೋದು ಅನ್ನೋದು ಕೂಡ ನಾನು ವಿವರಣೆ ಕೊಡ್ತೀನಿ. ಅದು ನಿಮಗೆ ಸೇರಿದ್ದು, ನಿಮ್ಮಲ್ಲಿ ಆ ಒಂದು ಮಾಡಬೇಕು ಅನ್ನೋದಿತ್ತು ಅಂದರೆ, ಯಾಕೆಂದರೆ ಎಲ್ಲರಿಗೂ ಹಾಗಲ್ಲ. ನಿಮ್ಮ ಕಷ್ಟ ಪರಿಹಾರ ಆಗ್ತಿದೆ ಅಂದಾಗ, ಪರಿಹಾರ ಪರಿಹಾರ ಆಗೋ ಸಮಯ ಬಂದಿದೆ ಅಂದಾಗ ಅವಳು ಒಂದು ಪ್ರೇರಣೆ ಮಾಡ್ತಾಳೆ ಯಾವುದೋ ಒಂದು ಮುಖಾಂತರದಲ್ಲಿ. ನಾನು ಇಷ್ಟು ದಿನ ಇಲ್ಲ, ಈಗ ನಾನು ಕೊಡ್ತಾಯಿದ್ದೆ, ನಾನು ಕೊಡಬೇಕು ಅಂದ್ಕೊಂಡು ಇರಲೇ ಇಲ್ಲ. ಇದು ನಾನು ಯಾವುದೋ ಬೇರೆ ಒಂದು ಅಪ್ಲೋಡ್ ಮಾಡೋದಿತ್ತು ವಿಡಿಯೋ, ಅದೇನೋ ತಕ್ಷಣಕ್ಕೆ ಇದನ್ನು ಕೊಡಬೇಕು ಅನ್ನಿಸ್ತು, ಕೊಡ್ತಾ ಇದ್ದೀನಿ. ಅಂದರೆ ಅದು ಅವಳಲ್ಲಿ ಯಾರ್ಯಾರಿಗೆ ಹೋಗಿ ಸೇರಬೇಕು ಅನ್ನೋದಿದೆಯೋ, ಯಾರು ಇದನ್ನು ಮಾಡಬೇಕು ಅಂತ ನನ್ನ ಮುಖಾಂತರ ಅವಳು ಹೇಳ್ಕೊ ಹೇಳಿಸ್ತಾ ಇದ್ದಾಳೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಇದನ್ನು ಎಲ್ಲ ನಮ್ಮ ವೀಕ್ಷಕರುಗಳು ಕೂಡ ಎಲ್ಲ ನನ್ನ ಯೂಟ್ಯೂಬರ್ಸ್ ಕೂಡ ಇದನ್ನು ಹೇಳ್ತಾ ಇದ್ದೀನಿ, ಎಲ್ಲರೂ ನೋಡ್ಕೊಳ್ಳಿ, ಎಲ್ಲರೂ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಮನೇಲಿ ಮಾಡ್ಕೊಂಡಾಗ ನಮ್ಮ ಕಷ್ಟಗಳು ಎಷ್ಟೋ ಪರಿಹಾರ ಆಗ್ಬಿಡ್ತವೆ. ಕೆಲವೊಂದು ಹೇಳ್ತಾ ಇರ್ತೀವಿ, ಕೆಲವೊಬ್ಬರು ಹೇಳ್ತಾರೆ ಅವನೇನೋ ಬ್ಯಾತಾಳ ಮಾಡ್ಕೊಂಬಿಟ್ಟಿದ್ದಾನೆ, ಬೇರೆ ಯಾರ ಕೈಲೂ ಮಾಡಲಿಕ್ಕೆ ಆಗಲ್ಲ ಅಂತ. ಕೆಲವು ಆ ಥರ ತಪ್ಪು ತಿಳುವಳಿಕೆ ಅವ್ರಿಗೆ ಮೈಂಡಲ್ಲಿ ಕುತ್ಕೊಂಬಿಟ್ಟಿರುತ್ತೆ. ಅದು ಬಿಟ್ಟರೆ ಏನೊಂದು ಆಗೋದೇ ಇಲ್ಲ, ನನ್ನ ಕತೆ ಮುಗ್ದೇ ಹೋಯ್ತು, ಅವನು ಅಷ್ಟು ದೊಡ್ಡದು, ಯಾರೂ ಸಾಧ್ಯನೇ ಇಲ್ಲ. ಒಂದು ಮನುಷ್ಯ ಪೂರ್ತಿ ವಿದ್ಯೆ ಕಲಿಯೋಕ್ಕೆ ಅವನ ಜೀವನದಲ್ಲಿ ಸಾಧ್ಯ ಇಲ್ಲ. ಅಂಥವ್ರು ಕಲ್ತಿರೋದು ಯಾರೂ ಇಲ್ಲವೇ ಇಲ್ಲ ಅಂತ ನಾನು ಹೇಳ್ಬೋದು. ಯಾಕೆ ಅಂದರೆ ಅದು ಗೊತ್ತು, ಅದು ಏನು, ಅದು ಸಮುದ್ರದಷ್ಟು ಆಳ ಇದೆ. ಇದು ಸಮುದ್ರ ಆಳ ಯಾರಿಗಾರು ಗೊತ್ತಿದೆಯಾ? ಅದೇ ರೀತಿ ವಿದ್ಯೆಗಳು ಅನ್ನೋದು ಕೂಡ ಸಮುದ್ರದ ಆಳ. ಅದ್ರೊಳಗೆ ಇಳ್ದು ಯಾರೂ ನೋಡೋಕ್ಕೆ ಸಾಧ್ಯನೇ ಇಲ್ಲ, ಮನುಷ್ಯ ಅನ್ನೋನ್ ಕೈಲಿ ಸಾಧ್ಯನೇ ಇಲ್ಲ. ಹಾಗಾಗಿ ಇದಕ್ಕೆ ವಿದ್ಯೆಕ್ಕಿಂತ ವಿದ್ಯೆ ದೊಡ್ಡದಿದೆ. ಇದನ್ನು ನೀವು ಹೇಳ್ಕೊಳ್ತಾ ಇದ್ದರೆ ಅದು ಎಂಥ ದುಷ್ಟ ಆಗಿರಲಿ, ಅವನು ಏನೇ ಪ ಅವನು ದುಷ್ಟಶಕ್ತಿಗಳನ್ನ ಅವನ ಕೈಲಿ ಇಟ್ಕೊಂಡಿರಲಿ, ಈ ದೇವ್ರುಗಳ ಮುಂದೆ ಅವರೇನು ಅಲ್ವೇ ಇಲ್ಲ. ದಯಮಾಡಿ ಇದನ್ನೆಲ್ಲ ಹೇಳ್ಕೊಂಡು ನೀವು ಸಿದ್ಧವಾಗಿರಿ. ಮುಂದಿನ ಒಂದು ವಾರಾಹಿ ನವರಾತ್ರಿ ಒಳಗಡೆ ನೀವು ಇದನ್ನು ಸಿದ್ಧಿ ಮಾಡ್ಕೊಂಡು ನಿಮ್ಮ ನಿಮ್ಮ ಕಷ್ಟಗಳನ್ನ ನೀವೇ ನಿಮ್ಮ ಕೈಯಿಂದ ನೀವೇ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಂಧವರೇ, ಇಲ್ಲಿವರೆಗೂ ನನ್ನ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.